Hi everyone, welcome to the live. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಪಾಪುನ ಕರ್ಕೊಂಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಆ್ಯಂಡ್ ಸಿಕ್ಸ್ ಮಂತ್ ಕಂಪ್ಲೀಟ್ ಆಯಿತು ಮಗುಗೆ. ಸೊ ಅದಕ್ಕೋಸ್ಕರ ಸಿಕ್ಸ್ ಮಂತ್ ಆದಮೇಲೆ ರಾಗಿ ಸೇರಿ ಅದೆಲ್ಲ ತಿನ್ನಿಸ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಆ್ಯಂಡ್ ಹೊರನಾಡಿಗೇನು ಹೋಗಿಲ್ಲ, ತುಂಬಾ ದೂರ, ಮಗುನೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ, ಇನ್ನು ಆರು ತಿಂಗಳು ಮಗು ಅಂತ ಹೇಳ್ಬಿಟ್ಟು ಇಲ್ಲೇ ನಾಗರಬಾವಿ ಹತ್ರ ಒಂದು ದೇವಸ್ಥಾನ ಇದೆ, ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಸೊ ಅಲ್ಲಿ ಹೋಗ್ಬಿಟ್ಟು ಮಾರ್ನಿಂಗು ಕ್ಲೀನಾಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆ್ಯಂಡ್ ತುಂಬಾ ಖುಷಿ ಆಯಿತು ಪಾಪನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದು. ನೋಡಿ, ಹಾಸ್ಪಿಟಲ್ ಹಾಸ್ಪಿಟಲ್ ಅಂತ ಹೇಳಿ ಅದನ್ನೇ ಬಾಯಿಗೆ ಬರುತ್ತೆ. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ರು. ನಮ್ಮನ್ನೆಲ್ಲ ಕುಣಿಸಿ ಪಾಪುಗೆ ಅವರೇ ಪ್ರಸಾದ ಮಾಡಿರ್ತಾರೆ ಫಸ್ಟು, ಆ ಪ್ರಸಾದನೇ ಕೊಟ್ವಿ ಪಾಪುಗೆ ತಿನ್ಸೋದು, ಚೂರು ಚೂರು ಕೊಟ್ವಿ. ತುಂಬಾ ಖುಷಿ ಆಯ್ತು ನನಗಂತೂ. ಆ್ಯಂಡ್ ಈ ಸೀರೆ ನಮ್ಮಮ್ಮದು ಸೀರೆ, ಎಷ್ಟು ವರ್ಷದ್ದು ಗೊತ್ತಾ ಈ ಸೀರೆ. ನಂದೆಲ್ಲ ನಮ್ಮ ಹೇಳಿದ್ದು ಸೀರೆ ತರೋಕ್ಕಾಗಲ್ಲ, ಲೇಟ್ ಬೇರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವ್ದಿರುತ್ತೋ ಅದೇ ಹಾಕೊಂಡು ಬ್ಲೌಸ್ ಬರ ಕರೆಕ್ಟಾಗಿ ಆಗುತ್ತೆ ಬ್ಲೌಸ್ ಕೂಡ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮಮ್ಮ ಸೀರೆ, ಎಷ್ಟು ವರ್ಷದ್ದು ಗೊತ್ತಾ ಇದು, ಒಂದು ಫೈವ್ ಸಿಕ್ಸ್ ಇಯರ್ಸೇ ಆಗಿರ್ಬೋದು ಅನಿಸುತ್ತೆ. ನಮ್ಮಮ್ಮ ಜಾಸ್ತಿ ಏನು ವೇರೇ ಮಾಡಲ್ಲ, ಒಂದು two times three times wear ಮಾಡಿಬಿಟ್ಟು ಹಾಗೆ ಎತ್ತಿಕ್ಬಿಟ್ಟು ಪೂಜೆ ಮಾಡ್ತಾರೆ ಸೀರೆಗಳನ್ನ. ಅದಕ್ಕೆ ನಾನು ಹಾಕೋತೀನಿ ಕೊಡಮ್ಮ ಅಂತ ಹೇಳ್ಬಿಟ್ಟು ಸೀರೆ ವೇರ್ ಮಾಡಿದ್ದು. ನಮ್ಮಮ್ಮ ಹುಟ್ಟಿಸಿದ್ದು, ನನಗೂ ಇನ್ನೂ ಬರೋದಿಲ್ಲ ವೇರ್ ಮಾಡೋದಕ್ಕೆಲ್ಲ. ಆ್ಯಂಡ್ ಪೂಜೆ ಎಲ್ಲ ಆಯಿತು ಪಾಪುದು. ಇವತ್ತಿಂದ ರಾಗಿ ಮಾಲ್ಟ್ ತಿನ್ನಿಸ್ಬೇಕು. ಸಾರಿ, ಇವತ್ತಿಂದ ಅಲ್ಲ, ನಾಳೆಯಿಂದ ತಿನ್ನಿಸ್ತೀವಿ ರಾಗಿ ಮಾಲ್ಟ್ನ. ಅದು ಹೇಗೆ ರೆಡಿ ಮಾಡೋದು ಅಂತ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಹೇಗೆ ನಮ್ಮಮ್ಮ ರಾಗಿ ಸರಿ ಎಲ್ಲ ಮಾಡ್ತಾರೆ ಅಂತ ಹೇಳಿ, ಏನೇನು ಆ್ಯಡ್ ಮಾಡ್ತಾರೆ ರಾಗಿ ಸರಿಗೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಸೊ ಬನ್ನಿ, ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಸ್ವಲ್ಪ. ದೇವಸ್ಥಾನದೆಲ್ಲ ಜಾಸ್ತಿ ತೊಗೊಳಕ್ಕೆ ಆಗಲಿಲ್ಲ, ಹೋಗ್ಬೇಕಾದ್ರೂ ಇಂಟ್ರಡಕ್ಷನ್ ಕೊಡೋಕ್ಕಾಗಲಿಲ್ಲ. ಸೊ ಹೋಗಿ ಬಂದಾದಮೇಲೆ ಇಂಟ್ರಡಕ್ಷನ್ ಕೊಟ್ಟಿದ್ದೀನಿ ನಾನು ದೇವಸ್ಥಾನದೆಲ್ಲ. ಆ್ಯಂಡ್ ಆ್ಯಡ್ ಮಾಡ್ತೀನಿ ವೀಡಿಯೋಸ್ನೆಲ್ಲ ನೋಡಿ. ಆ್ಯಕ್ಚುಲಿ ನಾನು ಲಾಸ್ಟ್ ವೀಕೆ ಪೂಜೆ ಮಾಡಿಸ್ಬೇಕಿತ್ತು. ಟ್ಯೂಸ್ಡೇ ಇಲ್ಲ ಫ್ರೈಡೇ ಪೂಜೆ ಮಾಡ್ತಾರೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ. ಪಾಪುಗೆ ಅನ್ನಪ್ರಾಶನ ಮಾಡಿಸ್ಬೇಕಲ್ವಾ. ಸೊ ಲಾಸ್ಟ್ ವೀಕೆ ಹೋಗೋಣ ಅಂದ್ಕೊಂಡ್ವಿ. ಲಾಸ್ಟ್ ವೀಕು ನನ್ನ ಹಸ್ಬೆಂಡ್ಗೆ ಹುಷಾರಿರಲಿಲ್ಲ, ಅವ್ರಿಗೇನು ಹುಷಾರೇನೇ ಇಲ್ಲ, ಟೈಫೈಡು ಮತ್ತು ಫೀವರ್ ಜಾಸ್ತಿ ಆಗಿಬಿಟ್ಟಿದ್ದು. ಸೊ ಕಾರ್ಟ್ ರೋಡ್ ಹಾಸ್ಪಿಟಲ್ ಶಂಕರ್ ಮಠ ಆ ಸೈಡ್ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಒನ್ ಡೇಗೆ ಎಷ್ಟು ಟ್ವೆಂಟಿ ತ್ರೀ ತೌಸಂಡ್ ಏನೋ ಬಿಲ್ ಆಗಿದ್ದು. ಅದು ಬಿಲ್ ಎಷ್ಟಾರ ಆಗಲಿ ಚೆನ್ನಾಗಿ ನೋಡ್ತಾರೆ ಅಂತ ಹೋಗಿ ಅಡ್ಮಿಟ್ ಮಾಡಿದ್ದು. ನಮಗೇನೋ ಅಷ್ಟು ಸ್ಯಾಟಿಸ್ಫೈನೇ ಆಗಲಿಲ್ಲ. ಫೀವರ್ ಕಮ್ಮಿನೇ ಆಗ್ತಾಯಿಲ್ಲ, ಇನ್ನೂ ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿನೇ ಆಗಲಿಲ್ಲ. ಸೊ ಫೀವರ್ ಏನು ಕಮ್ಮಿನೇ ಆಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡ್ವಿ. One day one night one ನೈಟ್ಗೆ twenty three thousand bill ಮಾಡಿದ್ರು, ಇನ್ಕ್ಲೂಡಿಂಗ್ ಮೆಡಿಷನ್ಸು, ರೂಮ್ ಚಾರ್ಜಸ್ ಎಲ್ಲ.
ಅಂದ್ಬಿಟ್ಟು ಡಿಸ್ಚಾರ್ಜ್ ಮಾಡಿ ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ನರ್ಸಿಂಗ್ ಹೋಮ್ ಇದೆ, ಅಲ್ಲಿ ಡೈಫ್ ಟೈಫಾಯ್ಡ್ ಬಂದಿತ್ತಲ್ವ, ಸೊ ಅಲ್ಲಿ ಅಡ್ಮಿಟ್ ಮಾಡಿದ್ವಿ. ಮತ್ತೆ ಅಡ್ಮಿಟ್ ಮಾಡಿ ಅಲ್ಲೊಂದು ತ್ರೀ ಡೇಸ್ ಇದ್ದರು. ತ್ರೀ ಡೇಸ್ ಇದ್ದಾದ್ಮೇಲೆ ಸ್ವಲ್ಪ ಇವಾಗ ಫೀವರ್ ಎಲ್ಲ ಕಮ್ಮಿ ಆಗಿದೆ. ಅಲ್ಲೂ ಕೂಡ ಏನೋ ಏಯ್ಟೀನ್ ತೌಸಂಡ್ ಏನೋ ಬಿಲ್ ಆಯಿತು. ಇಷ್ಟು ಬಿಲ್ಲ ಇಷ್ಟಾರು ಅಲ್ಲಿ ಹುಷಾರಾದರೆ ಸಾಕು ಅನ್ಸ್ಬಿಟ್ಟಿತ್ತು. ಅಲ್ಲಿ ತುಂಬಾ ಯಾವಾಗಲೂ ಹಿಂಗೆ ಫೀವರ್ ಹತ್ರ ಏನೂ ಬಂದೇ ಇಲ್ಲ. ಈ ಇಯರ್ ಟು ತೌಸಂಡ್ ಟ್ವೆಂಟಿ ಫೋರಲ್ಲೇ ಟೈಫಾಯ್ಡು, ಈ ಇನ್ನೊಂದು ಫೀವರು, ಡೆಂಗ್ಯೂ ಫೀವರು ಆ ಥರ ಎಲ್ಲ ಬಂದ್ಬಿಟ್ಟಿತ್ತು. ನೋಡೋಕ್ಕಂತೂ ಆಗ್ತಿಲ್ಲ. ಸೊ ಅದಕ್ಕೆ ವೀಡಿಯೋಸ್ ಕೂಡ ನಾನು ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ನಾನು ಕಂಟಿನ್ಯೂ ಆಗಿ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತೀನಿ. ಮಗು ಗೆಜ್ಜೆಲ್ಲ ಹಾಕ್ಬಿಟ್ಟಿದ್ವಿ, ಗೆಜ್ಜೆ ಎಲ್ಲ ಆಡುತ್ತಲ್ಲ, ಹಾಗಾಗಿ ಮಗು ಎದ್ದೇಳ್ತಾನೆ ಇದೆ. ಆ್ಯಂಡ್ ಪಾಪುಗೆ ಅಂತ ಹೇಳ್ಬಿಟ್ಟು ಬೆಳ್ಳಿ ಬೌಲು ಮತ್ತು ಸ್ಪೂನ್ ತೊಗೊಂಬಂದಿದ್ವಿ. ಇಲ್ಲಿ ಸ್ಪೂನು ಮತ್ತು ಬೌಲು. ಸೊ ಇದರಲ್ಲೇ ಅನ್ನಪ್ರಾಶನ ಮಾಡಬೇಕು ಅಂತ ಹೇಳಿದರು. ಆ್ಯಂಡ್ then mandatory ಏನಲ್ಲ, ಬೆಳ್ಳಿ ಬೌಲ್ ತಿನ್ನಿಸ್ಬೇಕು, ಬೆಳ್ಳಿ ಸ್ಪೂನಲ್ಲೇ ತಿನ್ನಬೇಕು ಅಂತ ಏನಿಲ್ಲ. ನಾವು ಕಾಲ್ ಮಾಡಿ ಕೇಳಿದ್ವಿ ಅರ್ಚಕ್ರನ್ನ ಏನೇನು ಬೇಕು ಅಂತ. ಅವರೇ ಹೇಳಿದ್ರು ಬೆಳ್ಳಿ ಬೌಲು ಮತ್ತು ಸ್ಪೂನ್ ಬೇಕು ಅಂತ. ಸೊ ಅದಕ್ಕೋಸ್ಕರ ಹೋಗಿ ತೊಗೊಂಬಂದಿದ್ವಿ ಬೆಳ್ಳಿ ಬೌಲು ಮತ್ತು ಸ್ಪೂನು. ಇದರಲ್ಲಿ ಅವರು ಪ್ರಸಾದ ಮಾಡಿಕೊಟ್ಟಿದ್ರಲ್ಲ ಅದಿದೆ, ಬೆಲ್ಲದ ಅನ್ನ ಇದು. ಆ್ಯಂಡ್ ಪಾಪುಗೆ ಚೂರು ಚೂರು ತಿನ್ಸಿದ್ವಿ ಅಷ್ಟೇ. ಇದರಲ್ಲಿ ಎಷ್ಟು ಕ್ಯೂಟ್ ಇದೆ ನೋಡಿ ಸ್ಪೂನ್ ಎಲ್ಲ, ಎಷ್ಟು ಕ್ಯೂಟ್ ಇದೆ ಸ್ಪೂನ್ ಎಲ್ಲ ನೋಡಿ ಫುಲ್ ಖುಷಿ ಆಗೋಯ್ತು. ಬೌಲಲ್ಲಿ ಟೂ ಇಯರ್ಸ್ ತಿನ್ಬೋದು ಅಷ್ಟೇ ಪಾಪು, ಒಂದು ಸ್ಪೂನಲ್ಲೂ ಅಷ್ಟೇ. ಅಲ್ಲಿ ಮೆಮೊರೀಸಿಗೆ ಎತ್ತಿಕ್ಬಿಡೋದು ಅಷ್ಟೇ. ಆ್ಯಂಡ್ ತುಂಬಾ ಖುಷಿ ಆಯಿತು. ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಅಲ್ಲಿ ನಾಗರಬಾವಿ ದೇವಸ್ಥಾನದಲ್ಲಿ. ಫಸ್ಟು ಕಾಲ್ ಮಾಡಿ ನಾವು ಈ ಥರ ನೇಮ್ ಬರೆಸ್ಬೇಕು, ಈ ಥರ ಅನ್ನಪ್ರಾಶನ ಇದೆ, ಏನೇನು ಲಿಸ್ಟ್ ಬೇಕು ಅಂತ ಅವ್ರು ಹೇಳ್ತಾರೆ. ಆ್ಯಂಡ್ ಒನ್ ತೌಸಂಡ್ ಬಂದು ಅವ್ರಿಗೆ ಬುಕ್ಕಿಂಗ್ ಚಾರ್ಜಸ್ಸು, ಒನ್ ಕೆ ಅವ್ರಿಗೆ ಕೊಡ್ ಒನ್ ತೌಸಂಡ್ ಅವ್ರಿಗೆ ಕೊಡಬೇಕು. ಇನ್ನು ಮಿಕ್ಕಿದ್ದು ಪೂಜೆ ಸಾಮಾನೆಲ್ಲ ನಮ್ಮದೇನೆ. ಜಸ್ಟ್ ಒಂದು ಪೂಜೆ ಮಾಡ್ಕೊಳೋದಕ್ಕೆ ಒನ್ ತೌಸಂಡ್ ಅವರಿಗೆ. ಏನೋ ಇಲ್ಲಿಂದ ಅವ್ರ ನಡುಗೆ ಹೋಗೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ಇಲ್ಲೇ ಪೂಜೆ ಮಾಡಿಸಿದ್ವಿ. ತುಂಬಾ ಖುಷಿ ಆಯಿತು. ಬೆಳ್ಳಿ ಬೌಲು ಮತ್ತು ಸ್ಪೂನ್. ಚೆನ್ನಾಗಾಯ್ತಲ್ಲ
ಎಲ್ಲಿಗೆ ಬಂದಿದ್ದೀಯಪ್ಪ ಮಗನೇ ನೀನು?
ಪಾಪು.
ಹಾಂ, ಹೌದು.
ಹ್ಮ್ ಬಟ್ಟೆಗಳೇ ಅಲ್ಲ, ಹಾಕಿತ್ತು ಆಸೆ ಚೆನ್ನಾಗೈತೆ ಅಂತ ಎಲ್ಲ ಕೆಂಪು.
ವಕ್ರತುಂಡ ಮಹಾಕಾಯ ಅರ್ಚನೆಯ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಿ ದೇವತಾಭ್ಯೋ ನಮಃ. ಅಷ್ಟೋತ್ತರಪೂಜಾಂ ಕರಿಷ್ಯೆ ವಿನಾಯಕಾನ್ ಮಾ ವಿಘ್ನರಾಜಾನ್ ಗೌರೀಪುತ್ರಾನ್ ಮಾ ಗಣೇಶ್ವರಾನ್ ಮಾ ಸ್ಕಂದಾಗ್ರಜಾನ್ ಮಾ ಅವ್ಯಯಾನ್ ಮಾ ಭೂತಾನ್ ಮಾ ದಕ್ಷಾದಕ್ಷಾನ್ ಮಾ ಪ್ರಿಯಾನ್ ಮಾ ಅಗ್ನಿಗರ್ಭಶ್ರೀನ್ ಮಾ ಇಂದ್ರಶ್ರೀಪ್ರದಾನ್ ಮಾ ಮಣಿಬಲಪ್ರದಾನ್ ಮಾ ಸರ್ವಸಿದ್ಧಿಪ್ರದಾಯಕಾನ್ ಮಾ ಶರದ್ಪ್ರಿಯಾನ್ ಮಾ ಸರ್ವಾತ್ಮಕಾನ್ ಮಾ ಶಕ್ತಿವರ್ತೀನ್ ಮಾ ದೇವಾನಿಕಾಚಿತಾನ್ ಮಾ ಶಿವಾಯ ನಮಃ ಶುದ್ಧಾಯ ನಮಃ ಬುದ್ಧಿಪ್ರಿಯಾನ್ ಮಾ ಶಾಂತಾನ್ ಮಾ ಬ್ರಹ್ಮಚಾರಿಣೀನ್ ಮಾ ಗದಾಧರಾನ್ ಮಾ ದೇವಾಪರಾನ್ ಮಾ ವರಸತ್ಯಾನ್ ಮಾ ಸರ್ವದೇವ್ಯಾನ್ ಮಾ ಏಕದಂತಾನ್ ಮಾ ಸತ್ಯಸೇವಿತಾನ್ ಮಾ ಚತುರ್ಭುಜಾನ್ ಮಾ ಲಂಬೋದರಾನ್ ಮಾ ಶೂರ್ಪಕರ್ಣಾನ್ ಮಾ ಏಕದಂತಾನ್ ಮಾ ಪ್ರತ್ಯೇಕಾನ್ ಮಾ ವರದಾನ್ ಮಾ ಪರಮದೀ ಮಾ ನಾಮೇನ್ ಮಾ ಸೋಮಸೂರ್ಯಾದಿರೋಚನಂ ತಾರಾಚಾಂ ವಜ್ರಂ.
ಅಮ್ಮ ಅಲ್ಲಿ ಜೇಜಿ ನೋಡು ಮಗನೇ, ಜೇಜಿ ನೋಡು ಮಗನೇ.
ಬನ್ನಿ.
ಕೂತ್ಕೊಳ್ಳಿ.
ಮಗುವಿನ ತಂದೆ ತಾಯಿ.
ಜಾತಸ್ಯ ಮಣಿಕಂಠಂ ನಾಮಧೇಯಸ್ಯ ಯಜಮಾನಸ್ಯ ಜನ್ಮಾಷ್ಟಮ ದ್ವಾದಶ ಭಾವೇಶೋ ಮಮ ಅಂತ ಹೇಳ್ಕೊಳ್ಳಿ. ಮಮ ಮಮ ಧರ್ಮಕಾಂತಾಯಾಃ ಜನ್ಮ ನಕ್ಷತ್ರೆ
ಮಮ್ಮ
ಅಶ್ವಿನಿ
ಅಶ್ವಿನಿ ನಕ್ಷತ್ರೆ ಮೇಷರಾಶೋ ಜಾತಾಯಾಃ ಹೆಸರು ಹೆಸರು ಅಶ್ವಿನಿ ನಾಮ್ನ್ಯಾಃ ಯಜಮಾನ್ಯಾಃ ಯಾವಜ್ಜೇವ ದೀರ್ಘಕಟ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಮಮ ದಂಪತ್ಯೋ ಕುಮಾರ್ಯಾಃ ಸ್ವಾತಿ ನಕ್ಷತ್ರೆ ತುಲಾರಾಶೋ ಜಾತಾಯಾಃ ಹೆಸರು ಶಿಶೋ ನಾಮ್ಯಾಃ ಕುಮಾರ್ಯಾಃ ಜನ್ಮಾಷ್ಟಮ ದ್ವಾದಶ ಭಾವೇಶು ಏಗ್ರಾಷ್ಟಸ್ಥಾನೇಷು ಗ್ರಾಮೇಷಾಂ ಗ್ರಹಣಂ ಸಕಾಶಾತ್ ಶುಭೇಕಾದೇಶಸ್ಥಾನ ದೋಷೋಪರಾವಾಪ್ತ್ಯರ್ಥಂ ನಕ್ಷತ್ರದಶಾ ಮಾರ್ಗೆ
ಅಶ್ವಿನಿ ರಕ್ಷಾ ಇನ್ನು ಹೆಸರಿಟ್ಟಿಲ್ಲ.
ಏನ ಕತ್ಲಾದಂಗ.
ಪ್ರಾಪ್ತವರ್ದಶಾಯಾಂ ಪ್ರಾಪ್ತಾಂತರ್ಭುಕ್ತಂ ತತ್ರಾಪಿ ತದಮತ್ತಗ್ರಾಚಾರಪೀಠಾಪರ್ಯಾರಪ್ರಬುದ್ಧಂ ಆರೋಗ್ಯಪೂರ್ಣಾಯುಷ್ಯ ಪ್ರಾಪ್ತಿದ್ವಾರಂ ಸದ್ವಿದ್ಯಾ ಬುದ್ಧಿ ಸದ್ವಿನಯ ಸಚ್ಚಾರಿತ್ರ ಪ್ರಾಪ್ತಿದ್ವಾರಮೇಧ ಸರಸ್ವತ್ಯಾ ಪೂರ್ಣಾನಂದ ಪೂರ್ಣಕೃಪಾಂಗಾಸಿದ್ಧ್ಯರ್ಥಂ ಮಮ ಸಹ ಕುಟುಂಬಕಸ್ಯ ಪರಿವಾರಕಸ್ಯ ಬಂಧುವರ್ಗಸ್ಯ ಕಳತ್ರವರ್ಗಸ್ಯ ಮಿತ್ರವರ್ಗಸ್ಯ ಚ ಕ್ಷೇಮಸ್ಥೈರ್ಯಧೈರ್ಯವೀರ್ಯವಿಜಯ ಶುಭಾಭಯಾನಂದಾಯುಷಾಯುರಾರೋಗ್ಯೈಶ್ವರ್ಯಾಣಾಭಿವೃದ್ಧ್ಯರ್ಥಂ ಇಷ್ಟಕಾಮನಾಸಿದ್ಧ್ಯರ್ಥಂ ಆರೋಗ್ಯ ಧನಕಾಯಕಾಸಿದ್ಧ್ಯರ್ಥಂ ಇತೋಪ್ಯಧಿಕ ಶ್ರೇಯ ಸಂಪದಾಪ್ರಸಿದ್ಧ್ಯರ್ಥಂ ಅನ್ನಪೂರ್ಣೇಶ್ವರ್ಯಾ ಪೂರ್ಣಾನುಗ್ರಹಪೂರ್ಣಕೃಪಾಂಕಾಸಿದ್ಧ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಯಥಾ ಗಣಿತದ್ರವ್ಯೈಃ ಕುಮಾರ್ಯೋದ್ದೇಶನ ಪ್ರಾಶನಾಖ್ಯಂ ಕರ್ಮ ಕರಿಷ್ಯೆ. ತದಾದೋ ಗುರು ಗಣಪತಿ ಪ್ರಾರ್ಥನೆ ಚ ಕರಿಷ್ಯೆ. ಗುರುವಲ್ಲಿ, ಗಣಪತಿಯಲ್ಲಿ, ಮನೆ ದೇವರಲ್ಲಿ, ಕುಲದೇವರಲ್ಲಿ ಅನ್ನಪೂರ್ಣೆ ಸ್ಮರಣೆ ಮಾಡಿಕೊಂಡು ಗುರುಭ್ಯೋ ನಮಃ. ಗುರುಮಂಚಾದೇವಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವಾ ಸರ್ವ ಕಾರ್ಯೇ ಸರ್ವದಾ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಶ ಪಾರ್ವತಿ ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವಾ ಶಿವ ಭಕ್ತಾಶ ಸ್ವದೇಶೋ ಭುವನತ್ರಯ ಮಾತಾ ಅನ್ನಪೂರ್ಣೇಶ್ವರ್ಯೈ ನಮಃ. ನಮಸ್ಕರೋಮಿ ಪ್ರಾರ್ಥಯಾಮಿ. ಮೊದಲು ಕೂತ್ಕೊಳ್ಳಿ. ಹಾಗೆ ನಿಮ್ಮ ಮನೆ ದೇವರನ್ನ, ಇಷ್ಟ ದೇವರನ್ನ, ಕುಲದೇವರನ್ನ, ಗುರು ಹಿರಿಯರನ್ನ, ಅನ್ನಪೂರ್ಣೆ ಸ್ಮರಣೆ ಮಾಡಿಕೊಂಡಿದ್ದ ಬಾಯಲ್ಲಿ ಯಂ ಬ್ರಹ್ಮ ವೇದಾಂತ ವಿನೋ ವದಂತಿ ಪರಂ ಪ್ರಕಾಶಂ ಪುರುಷಂ ವದಾನ್ಯೇ ವಿಶ್ವೋದ್ಗತೆ ಕಾರಣಮೀಶ್ವರಂ ವಾ ತಸ್ಮೈ ನಮೋ ವಿಘ್ನ
ಅವರೆಲ್ಲ ಹೇಳ್ದಂಗೆ ನೆನ್ಸ್ಕಟ್ ಮಾಡಿ ಒಂಚೂರು ಒಂದೇ ಒಂದು ಅಗ್ಲು.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾದೇ ಚ ಪಾರ್ವತಿ ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವಾ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ ಮಾತಾ ಅನ್ನಪೂರ್ಣೇಶ್ವರ್ಯೈ ನಮಃ. ನಮಸ್ಕರೋಮಿ ಪ್ರಾರ್ಥಯಾಮಿ.
ಆ ಆ ಮಾಡಿ ಮಗನೇ, ಆ ಮಾಡಿ ಮಗನೇ, ಆ ಆ ತಿನ್ಸ್ಲಿ ಬಿಡವ. ಹಾಂ ಸಾಕು ಬಿಡು. ಒಂಚೂರು ಒಂಚೂರು ಇನ್ನೂ ತಿನ್ಸಿಲ್ಲಲ್ಲ, ಶೀತ ಗೀತ.
ಬನ್ನಿ.
ಇಲ್ಲಿ ಪುಟಾಣಿ ಪುಟಾಣಿ ಮಗನೇ.
ಇನ್ನು ಸ್ಟಾರ್ಟ್ ಮಾಡಿಲ್ಲಮ್ಮ.
ಏನ್ ತಿಂತೀರ ನೀವೀಗ?
ಆ ಆ
ಆ ಮಾಡ್ಲಾ?
<laughs>
ದೇವ್ರದ್ದು ಏನೇನು.
ಪಾಪುಗೆ ಅದು ಸ್ಕರ್ಟು ತುಂಬಾ ಇರಿಟೇಟ್ ಫೀಲ್ ಆಗ್ತಾಯಿತ್ತು. ಸೊ ಅದಕ್ಕೆ ಒಂದು ಜೊತೆ ಡ್ರೆಸ್ ತೊಗೊಂಡೋಗಿದ್ದೆ, ಅಲ್ಲಿಂದ ಬರ್ತಾ ಹಾಕ್ಕೊಂಡು ಬರೋಣ ಅಂತ. ಸೊ ಆ ಸ್ಕರ್ಟ್ನ ಚೇಂಜ್ ಮಾಡಿ ಇದೊಂದು ಹಾಕಿದೆ ಸ್ಕರ್ಟು, ಕಾಟನ್ ಸ್ಕರ್ಟ್ ಅಲ್ಲ.
ಫೋಟೋ ತಕೊಳ್ಳೋಣ.
ಈ ಸೆಕೆ ಕಾಲದಲ್ಲಂತೂ ತುಂಬಾ ಸಫರ್ ಮಾಡ್ತಾರೆ ಮಕ್ಕಳಂತೂ, ಫುಲ್ ಸೆಕೆ ಅಂತ. ಸೊ ಅದಕ್ಕೋಸ್ಕರ ಇನ್ನೊಂದು ಡ್ರೆಸ್ ತೊಗೊಂಡೋಗಿ ನಾರ್ಮಲ್ ಡ್ರೆಸ್ ಹಾಕ್ಕೊಂಡು ಬಂದೆ. ಎಷ್ಟು ತೀಟೆ ಆಗ್ಬಿಟ್ಟಿದ್ದಾಳೆ ಗೊತ್ತಾ ಪಾಪು ಅಂತೂ. ಓಕೆ, ನಾನು ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಬಾಯ್ ಬಾಯ್.